ನನಗೆ ಮೂರುವರೆ ಗಂಟೆ ಆಗ ಬಂದು ಈಗಿದೆ ನೀವು ಯಾರು ಅಂತ ಕೇಳಿದೆ ನಾನು ದಿಗಂತನ ತಾಯಿ ನೀವು ಯಾರು ಕೇಳಿದ್ರು ಅದಕ್ಕೆ ನಾನು ಉಪ್ಪಿಯಿಂದ ಮಾತಾಡ್ತಿದ್ದೇನೆ ಹೀಗಿದ್ರೆ ದಿಗಂತ್ ಹಿಕ್ಕಿದ್ದಾನೆ ಅಂತ ಹೇಳಿದ್ರು ಹೌದಾ ಕೇಳಿದ್ರು ಅದಕ್ಕೆ ನನಗೆ ಅವಾಗ ಏನು ಮಾತಾಡ್ಬೇಕು ಅಂತ ಆಗಿಲ್ಲ ನಾನು ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ ಯಾರಂತ ನನಗೆ ಗೊತ್ತಿಲ್ಲ ಮತ್ತು ನಾನು ಭಾವ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಡ್ತೇನೆ ಹೀಗೆ ನೋಡಿ ಮಾತಾಡಿ ಯಾರು ಮಾತಾಡ್ತಿದ್ದಾರೆ ಅಂತ ಕೇಳಿ ಹಾಗೆ ಅವರು ಮಾತಾಡಿದರು ಮತ್ತೆ ಮಾತಾಡಿದ ಮೇಲೆ ಅಲ್ಲಿ ಮಾತಾಡಿದ್ದೆ ನಾನು ಕೇಳಿದೀಗ ಅಂತಲ್ಲ ಹೌದು ಹೇಳಿದೆ ಅದು ಎಲ್ಲಿದ್ದೀಗ ನಾನು ಯಾವ ಅಂತ ಹೇಳಿದ ಮತ್ತೆ ನಾನು ಅವನಲ್ಲಿ ಏನು ಮಾತಾಡ್ತೀನಿ ಅಷ್ಟೇ ಹೇಳಿದೆ ನಾನು ಮತ್ತೆ ಯಾ ಯಾಕೆ ಓದೋ ಅದು ಏನು ಅವರಲ್ಲಿ ಕೇಳಲಿಲ್ಲ ಅತ್ತೇವರು ಪೊಲೀಸರಿಗೆ ಇನ್ಫಾರ್ಮೇಷನ್ ಮಾಡಿ ತುಂಬ ಖುಷಿ ಆಗ್ತದೆ ಸರ್ ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್ ಅಥವಾ ಇದ್ದವನಲ್ಲ ಆಚೆಚೆ ಓಡಾಡಿಕೊಂಡು ನೆಗಾಡಿಕೊಂಡಲ್ಲ ಮನೆಯಲ್ಲಿ ಇದ್ದವನಲ್ಲ ಸರ್ ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಿಲ್ಲ ಸರ್ ನಮಗೆ ಈಗ ಬರ್ತಾನೆ ಅದ್ರ ಒಂಥರ ಖುಷಿ ಆಗ್ತದೆ ಎಲ್ಲ ಹರಕೆ ಉತ್ಕೊಂಡಿದ್ದೆ ಆ ನಂಬಿಕೆ ಹೊತ್ತು ಸತ್ಯವಾಯಿತು ಅಷ್ಟು ಮಂದಿ ಕೇಳುವಾಗ ಸಹ ಅವನು ಇದ್ದಾನಂತ ಹೇಳಿದಾರಲ್ಲ ಅದು ನಮಗೆ ಆ ನಂಬಿಕೆ ಒಂದು ಭರವಸೆ ಸೆನ್ಸ್ ಅಲ್ಲ ದೇವರು ನಮ್ಮ ಇದ್ರಾಗ ಇದ್ದಾನಂತ ಒಂದು ಈ ಸಾಕ್ಷಿ ನಮಗೆ ಇವತ್ತು ನಿನ್ನೆ ತನಕ ಅದೇ ಪ್ರಗತಿಯಲ್ಲಿ ಇದೆ ಪ್ರಗತಿಯಲ್ಲಿ ಅದೇ ಹೇಳ್ತಾ ಇದ್ರು ಮಾಡ್ ನಾವು ಪ್ರಗತಿ ಮಾಡ್ತಾ ಇದ್ದೇವೆ ನಮ್ಮ ಇದು ಪ್ರಗತಿಯಲ್ಲಿದೆ ಅಷ್ಟೇ ಹೇಳ್ತಿದ್ರು ಅವ್ರು ಏನು ಸುಳಿಯೂ ಇಲ್ಲ ಸುಳಿಯೂ ಇಲ್ಲ ಇಷ್ಟೇ ಹೇಳ್ತಿದ್ರು நேச்சு நூரை பால் வந்து நீங்க நீங்க யாரும் நான் திங்கன தாயி நீவார கேள்வி அதுக்கு நான் உத்தியின் மாதாட் தான் நீங்க திங்கு ஹீங்கானது அவச கேள்வி அதுக்கு நான் அவங்க ஏன் மாதாட்க்காக நான் ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ ಯಾರಂತ ನನಗೆ ಗೊತ್ತಿಲ್ಲ ಮತ್ತೆ ನಾನು ಭಾವ ನಮ್ಮ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಡ್ತೇನೆ ಹೀಗೆ ನೋಡಿ ಮಾತಾಡಿ ಯಾರು ಮಾತಾಡ್ತಿದ್ದಾರೆ ಅಂತ ಕೇಳಿ ಹಾಗೆ ಅವರು ಮಾತಾಡಿದರು ಮತ್ತೆ ಮಾತಾಡಿದ ಮೇಲೆ ನಾನು ಮಾತಾಡಿದೆ ನಾನು ಕೇಳಿದೆ ದೀಗಂತಲ್ಲ ಹೌದು ಹೇಳಿದೆ ಅದು ಎಲ್ಲಿದ್ದೀಗ ನಾನು ಯಾರು ಒಪ್ಪ ಅಂತ ಹೇಳಿದ್ದೆ ಮತ್ತೆ ನಾನು ಅವರಲ್ಲಿ ಏನು ಮಾತಾಡಿ ಅಷ್ಟೇ ಹೇಳಿದೆ ನಾನು ನಾನು ಮತ್ತೆ ಯಾಕೆ ಹೋದೆ ಅದು ಏನು ಅವರನ್ನು ಕೇಳಲಿಲ್ಲ ಮತ್ತೆ ಇವರು ಪೊಲೀಸರಿಗೆ ಇನ್ಫಾರ್ಮೇಷನ್ ತುಂಬ ಖುಷಿ ಆಗ್ತದೆ ಸರ್ ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್ ಅಥವಾ ಮನೆಯಲ್ಲಿದ್ದವನಲ್ಲ ಆಚೆಚೆ ಓಡಾಡಿಕೊಂಡು ನೆಗಾಡಿಕೊಂಡು ಅಲ್ಲ ಮನೆಯಲ್ಲಿದ್ದವನಲ್ಲ ಸರ್ ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಲ್ಲ ಸರ್ ನಮಗೆ ಈಗ ಬರ್ತಾನೆ ಹೇಳಿದ್ರೆ ಒಂಥರ ಆಗ್ತದೆ ಎಲ್ಲ ಹರಕೆ ಉತ್ಕೊಂಡಿದ್ದೆ ಆ ನಂಬಿಕೆ ಹೊತ್ತು ಸತ್ಯವಾಯಿತು ಅಷ್ಟು ಮಂದಿ ಕೇಳುವಾಗ ಸಹ ಅವನು ಇದ್ದಾನಂತ ಹೇಳಿದಾರಲ್ಲ ಅದು ನಮಗೆ ಆ ನಂಬಿಕೆ ಒಂದು ಭರವಸೆ ಉಂಟಲ್ಲ ದೇವರು ನಮ್ಮ ಇದರಲ್ಲಿ ಇದ್ದಾನಂತ ಒಂದು ಸಾಕ್ಷಿ ಆಯಿತು ನಮಗೆ ಅಂದ್ರೆ ಇವತ್ತು ನಿನ್ನೆ ತನಕ ಅದೇ ಪ್ರಗತಿಯಲ್ಲಿ ಇದೇ ಪ್ರಗತಿಯಲ್ಲಿ ಅದೇ ಹೇಳ್ತಾ ಇದ್ರು ಮಾಡ್ ನಾವು ಪ್ರಗತಿ ಮಾಡ್ತಾ ಇದ್ದೇವೆ ನಮ್ಮ ಇದು ಪ್ರಗತಿಯಲ್ಲಿ ಅಷ್ಟೇ ಹೇಳ್ತಿದ್ರು ಅವರು ಏನು ಸುಳಿಯೂ ಇಲ್ಲ ಸುಳಿಯೂ ಇಲ್ಲ ಇಷ್ಟೇ ಹೇಳ್ತಿದ್ರು ನಮಗೆ